ಮೊದಲನೆಯದಾಗಿ ಪ್ರಿಂಟ್ ಮೀಡಿಯಾ ಹಾಗೂ ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲ ನನ್ನ ಗೆಳೆಯರಿಗೂ ನನ್ನ ಹೃದಯಪೂರ್ವಕ ನಮನಗಳು. ಸ್ಪೆಷಲಿ ನಮಗೆ ಚಿತ್ರೋದ್ಯಮದವರಿಗೆ, ಸಿನಿಮಾದವರಿಗೆ ತಮ್ಮೆಲ್ಲರ ಆಶೀರ್ವಾದ ಸದಾ ಇರಬೇಕು. ಹಾಗೂ ನಿಮಗೆಲ್ಲ ಹೊಸ ವರ್ಷದ ಶುಭಾಶಯಗಳನ್ನ ಹೇಳ್ತಾ, ಆ ಭಗವಂತ ನಿಮಗೆ ಆರೋಗ್ಯ ಭಾಗ್ಯ ನೀಡಲಿ ಅಂತ ನಾನು ಬೇಡ್ತೀನಿ. ಧರ್ಮನಿಗೆ ಯಾಕೆ ಸರ್ ಈ ಬಿಗ್ ಬಾಸ್ಗೆ ಹೋದಾಗ ಎಲ್ಲರೂ ನನಗೆ ಕೇಳೋದು, ಆನ್ಸರ್ ಮಾಡಿ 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 ಬೇಜಾರಾಗೋದು, ಯಾಕೆ ಸರ್ ಅವ್ರು ಹಂಗೆ ಅಷ್ಟು ಸಾಫ್ಟ್ ಆಗಿದ್ದಾರೆ, ಹಂಗೆ ಸಾಫ್ಟ್ ಆಗಿದ್ದಾರೆ, ಹಂಗೆ ಸಾಫ್ಟ್ ಆಗಿದ್ದಾರೆ ಅಂತ. ಅಲ್ಲ, ಧರ್ಮ ಹೆಸರು ಇಟ್ಟಿದ್ದಾರಲ್ಲ, ಅದೇ ಥರ ಧರ್ಮ ಅಂತಾರೆ. ಇಲ್ಲಪ್ಪ, ಅವ್ರು ಸಾಫ್ಟ್ ಆಗಿರೋದಕ್ಕೆ ಒಂದು ಮೊದಲನೇ ಕಾರಣ ಅವರ ಮಾತೃಶ್ರೀಯವರು. ದಯವಿಟ್ಟು ನಿಂತ್ಕೊಂಡು ಆ ಕಡೆ ಕೂರಿಸ್ತಾರೆ. ಇವರಿಗೆ ಜೀವನದಲ್ಲಿ ನಗೋದ್ ಬಿಟ್ರೆ ಏನೂ ಗೊತ್ತಿಲ್ಲ ನಮಗೆ. ಅಲ್ಲ, ನಾನು ಸಿನಿಮಾದಲ್ಲಿ ರೇಪ್ ಸೀನ್ ನೋಡಿದ್ರು ನಗ್ತಾ ಇರ್ತಾರೆ, ಎಷ್ಟು ಚೆನ್ನಾಗಿ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಮಾಡ್ತಾರೆ. ಹಾಗೆ ಅವನು ಪ್ರಿಂಟ್, ಅದು ಜೆರಾಕ್ಸ್ ಕಾಪಿ.